ಈ ದೇಶದ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಪ್ರಧಾನಮಂತ್ರಿ ಮೋದಿಯವರ ನೇತೃತ್ವದಲ್ಲಿ ಮಹಿಳಾ ಸಬಲೀಕರಣಕ್ಕೆ ಅತ್ಯಂತ ಹೆಚ್ಚು ಒತ್ತು ಇವತ್ತು ನಮಗೆ ಸಿಕ್ಕಿದೆ ತ್ರಿವಳಿ ತಲಾಖ್ ಇರಬಹುದು ಅದರ ಜೊತೆಯಲ್ಲಿ ಮಹಿಳಾ ಮೀಸಲಾತಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆದಂತಹ ಸಂದರ್ಭದಲ್ಲಿ ಗಲ್ಲು ಶಿಕ್ಷೆ ವಿಧಿಸುವಂತಹ ಕಠಿಣವಾಗಿರ್ತಕ್ಕಂಥ ಶಿಕ್ಷೆಯ ಜೊತೆ ಜೊತೆಗೆ ಕೆಲವಾರು ಕಾನೂನಾತ್ಮಕ ಬದಲಾವಣೆಗಳಿಗೆ ಪ್ರಧಾನಿಗಳು ಒತ್ತು ಕೊಟ್ಟಿದ್ದಾರೆ ಹೆಣ್ಣು ಮಕ್ಕಳನ್ನ ಆತ್ಮ ನಿರ್ಭರ ವ್ಯವಸ್ಥೆಯಲ್ಲಿ ಅಡಿಯಲ್ಲಿ ಅವರನ್ನು ಜೋಡಿಸುವ ನಿಟ್ಟಿನಲ್ಲಿ ಸೊಸಾಯ ಸಂಘಗಳಿಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಆರ್ಥಿಕ ಅಭಿವೃದ್ಧಿ ನೀಡುವ ನಿಟ್ಟಿನಲ್ಲಿ ಮುದ್ರಾದಲ್ಲಿ ಸಹಾಯವನ್ನು ನೀಡುವುದು ಸುಮಾರು ಅರವತ್ತ ಒಂದು ಪರ್ಸೆಂಟ್ ತನಕ ಈಗಾಗಲೇ ಮುದ್ರಾದ ಯೋಜನೆಯ ಮೂಲಕ ಮಹಿಳಾ ಅಭ್ಯರ್ಥಿ ಮಹಿಳಾ ನಾಯಕರುಗಳು ಕೂಡ ತಮ್ಮ ಉದ್ದಿಮೆಯನ್ನು ಪ್ರಾರಂಭ ಮಾಡಿ ಆರ್ಥಿಕ ಅಭಿವೃದ್ಧಿಯತ್ತ ದುಕಲ್ಲು ಹಾಕ್ತಾ ಇದ್ದಾರೆ ಇವತ್ತು ಇಂದಿರಾ ಅವಾಜ್ ಯೋಜನೆ ಅಂತ ಮನೆ ಕೊಡುವಂತ ಯೋಜನೆ ಇರಬಹುದು ಅದರಲ್ಲೂ ಸುಮಾರು ಸೆವೆಂಟಿ ಒನ್ ಪರ್ಸೆಂಟ್ ಮಹಿಳೆಯರಿಗೋಸ್ಕರ ಮನೆ ನಿರ್ಮಾಣ ಆಗುವಂತ ಒಂದು ಪ್ರಯತ್ನ ಮೋದಿ ಅವರ ನೇತೃತ್ವದಲ್ಲಿ ಇವತ್ತಾಗಿದೆ ಇತ್ತು ಸ್ವಸಹಾಯ ಸಂಘಗಳ ಮೂಲಕ ಸುಮಾರು ಸಾವಿರದ ಎಂಟುನೂರು ಕೋಟಿಗಿಂತ ಹೆಚ್ಚು ಸಾಲವನ್ನು ಕೊಡಲಾಗಿದೆ ನಮಗೆ ಗೊತ್ತಿದ್ದಾಗೆ ನಮ್ಮ ಹಿಂದಿನ ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ಅರವತ್ತು ವರ್ಷಗಳಲ್ಲಿ ಆಗದೇ ಇರುವಷ್ಟು ಅರವತ್ತು ವರ್ಷಗಳಲ್ಲಿ ಕೇವಲ ಹತ್ತು ಪಾಯಿಂಟ್ ಐದು ಪರ್ಸೆಂಟ್ ಬ್ಯಾಂಕಿನ ಖಾತೆಗಳು ಇದ್ರೆ ಇವತ್ತು ಅದು ಐವತ್ತೊಂದು ಪಾಯಿಂಟ್ ಫೈವ್ ಪರ್ಸೆಂಟ್ ತನಕ ಬ್ಯಾಂಕ್ ಖಾತೆಗಳು ಅದಕ್ಕೆ ವಿಶೇಷವಾಗಿ ಜನ್ಧನ್ ಖಾತೆ ಹೆಣ್ಣು ಮಕ್ಕಳಿಗೆ ಹೆಚ್ಚು ಉಪಯೋಗ ಆಗಿರುವಂಥದ್ದು ಝೀರೋ ಪರ್ಸೆಂಟ್ ಖಾತೆಯನ್ನ ತೆರೆಯುವ ಮೂಲಕ ಕೊಟ್ಟಿರ್ತಕ್ಕಂಥ ಈ ದೇಶದ ಪ್ರಧಾನಿಯವರ ಒಂದು ಆರ್ಥಿಕ ಸಹಾಯ ಅದರ ಮೂಲಕ ಅನೇಕರು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಆರ್ಥಿಕ ಅಭಿವೃದ್ಧಿಯನ್ನು ಮಾಡುವ ಮೂಲಕ ಪ್ರಯತ್ನವನ್ನು ನಡೆಸ್ತಾ ಇದಾರೆ ಹಾಗೆ ಪ್ರಧಾನಮಂತ್ರಿಯವರ ಬೇರೆ ಬೇರೆ ಯೋಜನೆಗಳ ಮೂಲಕ ಉಜ್ವಲ ಯೋಜನೆ ನಾವು ಪ್ರಮುಖವಾಗಿ ಅದನ್ನು ಗುರುತಿಸಲೇಬೇಕು ಹೆಣ್ಣು ಮಕ್ಕಳು ಹೊಗೆ ಅಡಿಗೆ ಮಾಡಬಾರದು ಅನ್ನುವ ಕಾರಣಕ್ಕೋಸ್ಕರ ಉಜ್ವಲ ಯೋಜನೆಯನ್ನ ಜಾರಿಗೊಳಿಸಿದ್ರು ಉಜ್ವಲ ಯೋಜನೆಯ ಮೂಲಕ ಸುಮಾರು ಮೂವತ್ತೈದು ಐವತ್ತೇಳು ಲಕ್ಷ ಮಹಿಳೆಯರಿಗೆ ಅದು ಸಹಾಯ ಆಗಿದೆ ಕಳೆದ ಕೋವಿಡ್ ಸಂದರ್ಭದಲ್ಲಿ ಐನೂರು ಐನೂರು ರೂಪಾಯಿಗೆ ಮೂರು ಬಾರಿ ಅವರಿಗೆ ಸಹಾಯಧನವನ್ನ ಕೂಡ ಕೊಟ್ಟಿರುವಂತದನ್ನು ನಾವು ಕಂಡಿದ್ದೇವೆ ಇವತ್ತು ಗರೀಬಿ ಕಲ್ಯಾಣ ಯೋಜನೆಯ ಮೂಲಕ ಏನು ಹತ್ತು ಜಿ ಅಕ್ಕಿ ಕೊಡ್ತಾ ಇದ್ರು ಇವತ್ತು ಐದು ಕೆಜಿ ಅಕ್ಕಿಯನ್ನ ನಿರಂತರವಾಗಿ ಕೊಡ್ತಾ ಬಂದಿದ್ದಾರೆ ಆದ್ರೆ ನಮ್ಮ ವಿರೋಧಿಗಳು ಅದನ್ನ ಅನ್ನಭಾಗ್ಯ ಅಂತ ಹೇಳಿಕೊಂಡು ಕರ್ನಾಟಕದಿಂದ ಕೊಡುವಂತ ಬಿಂಬಿಸ್ತಾ ಇದ್ದಾರೆ ಆದ್ರೆ ನಮ್ಮ ಗ್ರಾಮಾಂತರ ಆಗ್ಲಿ ಅಥವಾ ನಗರದಲ್ಲಿ ಆಗ್ಲಿ ಅದರ ಸತ್ಯಾಸತ್ಯ ತಿಳಿಯುವ ನಿಟ್ಟಿನಲ್ಲಿ ನಮ್ಮ ಹೆಣ್ಣು ಮಕ್ಕಳು ಸಂಪೂರ್ಣವಾಗಿ ಮನೆ ಮನೆ ಭೇಟಿಯನ್ನು ಮಾಡಿ ತಿಳಿಸುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ ಮಹಿಳೆಯರ ಹೆರಿಗೆ ರಜೆ ಹನ್ನೆರಡರಿಂದ ಮೊದಲ ಹನ್ನೆರಡು ವಾರ ಇತ್ತು ಆದರೆ ಇಪ್ಪತ್ತಾರು ವಾರವರೆಗೆ ಏರಿಸಿರುವಂತದ್ದು ಇವತ್ತು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಈ ರೀತಿಯ ಕಠಿಣಾತ್ಮಕ ಯೋಜನೆಗಳನ್ನು ಕೂಡ ನಮ್ಮ ಮುಂದೆ ಇಟ್ಟಿರುವಂತದ್ದನ್ನು ನಾವು ಕಂಡಿದ್ದೇವೆ ಆ ಹಿನ್ನೆಲೆಯನ್ನು ನಾವು ಪ್ರತಿಯೊಬ್ಬ ಮಹಿಳೆಯರಿಗೆ ತಿಳಿಸಬೇಕು ನಮ್ಮ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಮಹಿಳೆಯರೇ ಅತಿ ಹೆಚ್ಚು ಇರುವಂತಹ ಕಾರಣಕ್ಕೋಸ್ಕರ ನಾವು ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಮಹಿಳಾ ಸಮಾವೇಶವನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ಈಗ ಮಾಡ್ತಾ ಇದ್ದೇವೆ ಅತ್ಯಂತ ಒಳ್ಳೆಯ ರೀತಿಯಿಂದ ಸುಮಾರು ಮೂರ್ನಾಲ್ಕು ದಿನದಿಂದ ಮಹಿಳಾ ಮೋರ್ಚಾದ ಕಾರ್ಯಕರ್ತರು ಶಕ್ತಿ ಕೇಂದ್ರ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಮಹಿಳೆಯರ ಸಭೆಗಳನ್ನು ಮಾಡ್ತಾ ಇದ್ದಾರೆ ಸರಕಾರದ ಯೋಜನೆಗಳನ್ನು ಅವರಿಗೆ ತಿಳಿಸುವ ನಿಟ್ಟಿನಲ್ಲಿ ಸಭೆಯನ್ನು ಮಾಡಿ ಅವರಿಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ನಾಳೆ ದಿನ ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಇನ್ನಷ್ಟು ತಾಯಂದ್ರನ್ನ ಸೇರಿಸಬೇಕು ಇವತ್ತು ದೇಶಕ್ಕೋಸ್ಕರ ದೇಶ ಉಳಿಬೇಕು ಒಂದು ರಾಷ್ಟ್ರೀಯ ವಿಚಾರಧಾರೆಯ ಅಡಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಕೆಲಸ ಮಾಡ್ತಾ ಇದೆ ಅದನ್ನು ನಮ್ಮ ತಾಯಂದ್ರಿಗೆ ತಿಳಿಸುವ ಮೂಲಕ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಮನಸ್ಥಿತಿ ಇರುವಂತ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಮಹಿಳೆಯರು ಸುರಕ್ಷಿತ ಅಲ್ಲ ಅನ್ನುವಂಥದ್ದನ್ನು ನಾವು ಇವತ್ತು ಮನಗಂಡಿದ್ದೇವೆ ಅದಕ್ಕೋಸ್ಕರ ನಾವು ಮಹಿಳೆಯರನ್ನ ಜವಾಬ್ದಾರಿಯುತ ಮಹಿಳೆಯರನ್ನ ಸೇರಿಸಿ ಅವರಿಗೆ ಎಲ್ಲ ವಿಚಾರನ ತಿಳಿಸಿ ಮತದಾರರ ಮಧ್ಯದಲ್ಲಿ ಅವ್ರು ಹೋಗ್ಬೇಕು ಈ ಎಲ್ಲ ವಿಚಾರ ಅನ್ನೋ ಕಾರಣಕ್ಕೋಸ್ಕರ ನಾಳೆದು ಒಂಬತ್ತನೇ ತಾರೀಕು ಮಧ್ಯಾಹ್ನ ಎರಡೂವರೆ ಗಂಟೆಗೆ ನಾವು ಮಹಿಳಾ ಸಮಾವೇಶವನ್ನ ಜೈನ ಭವನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ ನಮ್ಮ ಸಮಾವೇಶದಲ್ಲಿ ಮಾಳವಿಕ ಅವಿನಾಶ್ ರಾಜ್ಯದ ಉಪಾಧ್ಯಕ್ಷರು ಪ್ರಮುಖ ಭಾಷಣಕಾರರಿಗೆ ನಮ್ಮ ಜೊತೆಯಲ್ಲಿ ಇರ್ಲಿಕ್ಕೆ ಇರ್ತಾರೆ ಹಾಗೆ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದ ಮಂಜುಳಾ ರವರು ಜಿಲ್ಲೆಯ ಮಹಿಳಾ ಕಾರ್ಯದ ಪ್ರಮುಖರಾಗಿದ್ದ ಕಸ್ತೂರಿ ಪಂಜ ಮಾಜಿ ಉಪಾಧ್ಯಕ್ಷರು ಕೂಡ ಜಿಲ್ಲಾ ಪಂಚಾಯತ್ನ ಹಾಗೆ ನಮ್ಮ ಅಕ್ಕ ಮಲ್ಲಿಕಾ ಪ್ರಸಾದ್ ರವರು ನಮ್ಮ ಮಾಜಿ ಶಾಸಕರು ನಮ್ಮ ಜೊತೆಯಲ್ಲಿ ಇರ್ತಾರೆ ಜಿಲ್ಲಾ ಪಂಚಾಯತ್ನ ಮಾಜಿ ಉಪಾಧ್ಯಕ್ಷರು ನಿಕಟಪೂರ್ವ ಅಂತ ಹೇಳ್ಬೋದು ಇನ್ನು ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿಲ್ಲದ ಹಿನ್ನೆಲೆಯಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ನಮ್ಮ ಜೊತೆಯಲ್ಲಿ ಈ ಸಭೆಯಲ್ಲಿ ಮಹಿಳಾ ಸಮಾವೇಶದಲ್ಲಿ ನಮ್ಮ ಜೊತೆಯಲ್ಲಿ ಇರ್ತಾರೆ ಆಮೇಲೆ ಮೀನಾಕ್ಷಿ ಮಂಜುನಾಥ್ರವರು ನಮ್ಮ ಜಿಲ್ಲೆಯ ಮಹಿಳಾ ಶಾಸಕಿಯಾಗಿರ್ತಕ್ಕಂಥ ಸುಳ್ಯದ ಭಾಗಿರಥಿ ಮುರಳಿಯರವರು ಇದ್ದುಕೊಂಡು ನಾವು ಈ ಮಹಿಳಾ ಸಮಾವೇಶವನ್ನ ಮಾಡ್ತಾ ಇದ್ದೇವೆ ನಿಮ್ಮೆಲ್ಲರ ಮೂಲಕ ಮಹಿಳಾ ಸಮಾವೇಶ ಅತ್ಯಂತ ಚೆನ್ನಾಗ್ ಆಗ್ಬೇಕು ಅನ್ನುವ ನಿಟ್ಟಿನಲ್ಲಿ ನಿಮ್ಮ ಸರ್ಕಾರ ಇವತ್ತು ನಿಮ್ಮ ಮುಂದೆ ಬಂದಿದೆ ಅಂಗನವಾಡಿಯಲ್ಲಿ ಇವತ್ತು ಅಂಗನವಾಡಿಯ ಸ್ಥಿತಿ ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಇವತ್ತಿನ ದಿನಗಳಲ್ಲಿ ಹೇಗೆ ಇದೆ ಅಂತ ಹೇಳಿದ್ರೆ ಮಕ್ಕಳಿಗೆ ಬೇಯಿಸಿ ಹಾಕಲಿಕ್ಕೆ ಕೂಡ ಅನುದಾನ ಇಲ್ಲದಿರುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಅನೇಕ ಮಹಿಳೆಯರು ಇವತ್ತು ಹಾಲು ಸೊಸೈಟಿಗೆ ಹಾಕಿ ಆ ಹಾಲಿನ ಹಣದಲ್ಲಿ ತಮ್ಮ ಜೀವನ ಸಾಗಿಸ್ತಾ ಇದ್ದಾರೆ ಅಂತವರಿಗೆ ಬರ್ಬೇಕಾಗಿರಂತ ಏನು ಕರ್ನಾಟಕದ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಇರುವ ಸಮಯದಲ್ಲಿ ಕೊಡಬೇಕಾಗಿರ್ತಕ್ಕಂಥ ಸಹಾಯಧಾನ ಇವತ್ತು ಆರು ತಿಂಗಳಿಂದ ಇವತ್ತು ಬರ್ತಾ ಇಲ್ಲ ಅನ್ನೋದನ್ನು ನೆನಪಿಸಬೇಕಾಗಿದೆ ನಾವು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಕೂಡ ಸಂಬಳ ಕೊಡದೇ ಇರುವಂತಹ ಸ್ಥಿತಿಯಲ್ಲಿ ಸರ್ಕಾರಿ ನೌಕರರಿಗೆ ಮುಂದಿನ ದಿನಗಳಲ್ಲಿ ಬಹುಶಃ ವಿದ್ಯುತ್ ನಿಗಮದಲ್ಲಿ ಕೂಡ ಸಾಲದಲ್ಲಿ ಅದು ಯಾವ ಸ್ಥಿತಿಯನ್ನು ತಲುಪುವುದನ್ನ ಗೊತ್ತಿಲ್ಲ ಆ ರೀತಿಯ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು ಇವತ್ತು ಕರ್ನಾಟಕ ಸರ್ಕಾರದ ಗ್ಯಾರಂಟಿಯ ಕಾರಣಕ್ಕೋಸ್ಕರ ಅದಕ್ಕೆ ನಾವು ಜನಗಳ ಮಧ್ಯದಲ್ಲಿ ಹೇಳ್ತಾ ಇದ್ದೇವೆ ಈ ದೇಶ ಉಳಿಬೇಕು ಜಗತ್ತಿನಲ್ಲಿ ಆರ್ಥಿಕವಾಗಿ ಸಬಲ ರಾಷ್ಟ್ರ ಆಗ್ಬೇಕಂತಾದ್ರೆ ಮೋದಿಯ ಸರ್ಕಾರ ಪುನಾಮೆ ಬರಬೇಕು ಖಂಡಿತ ನಾವು ಈ ಬಾರಿ ನಾನ್ನೂರನ್ನ ದಾಟ್ತೇವೆ ಅನ್ನುವಂತ ವಿಶ್ವಾಸ ಜನ ನಮಗೆ ಚುನಾವಣೆಯ ಸಂದರ್ಭದಲ್ಲಿ ಹೋಗ್ತಾ ಇದ್ದೇವೆ ಈ ಕಾರ್ಯಕ್ರಮದಲ್ಲಿ ನಡೆದು ಬ್ರಿಜೇಶ್ ಚೌಟ ನಮ್ಮ ಅಭ್ಯರ್ಥಿಗಳು ಕೂಡ ಮಹಿಳೆಯರ ಈ ಕಾರ್ಯಕ್ರಮದಲ್ಲಿ ಈ ವಿಚಾರದ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ಜೋಡ್ಕೊಳ್ಳಿಕ್ಕಿದ್ದಾರೆ